Kshiprakranti Media ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ನಮ್ಮ ಭಾರತದ ಇತಿಹಾಸ ಪುಟದಲ್ಲಿ ಗತವೈಭವದ ನೆನಪನ್ನು ಮೆಲುಕು ಹಾಕುತ್ತಾ ಇತಿಹಾಸ ಪುಟ ಸೇರಿದ ರಾಣಾ ವೀರ ಪ್ರತಾಪ ಸಿಂಹರ ಒಂದಷ್ಟು ಮಾಹಿತಿಯನ್ನು ತಿಳಿಯೋಣ. ಹಾಗೆಯೇ ಅವರ ಜೀವನಚರಿ ಹಾಗೂ ಅವರಿಗೆ ಜನರಲ್ಲಿದ್ದ ಒಲವು, ಹಾಗೆಯೇ ಹಿಂದೂ ಧರ್ಮದ ಮೇಲಿದ್ದ ಒಲವು, ಅಖಂಡ ಭರತ ಮಾತೆಗೆ ನೀಡುತ್ತಿದ್ದ ಸದ್ಗೌರವದ ಜೊತೆಗೆ ಸಾಂಸ್ಕೃತಿಕವಾಗಿ ಹಾಗೆ ತಮ್ಮ ಕುಲದೈವದ ಪ್ರತೀಕವಾಗಿ ಎಲ್ಲವನ್ನೂ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಭೌಗೋಳಿಕವಾಗಿ, ಆಧ್ಯಾತ್ಮಿಕತೆಯಿಂದ ಎಲ್ಲವನ್ನು ಒಟ್ಟಾಗಿ ಸೇರಿಸಿ ನೋಡಿದಾಗ ಒಬ್ಬ ರಾಣಾ ಪ್ರತಾಪ ಸಿಂಹ ಕಾಣಿಸುತ್ತಾರೆ. ಅದೇ ಸಿಂಹವೇ ಇಂದಿನ ಕಥಾನಾಯಕ. ಬನ್ನಿ, ಅವರ ಚರಿತ್ರೆಯ ಪುಟಗಳನ್ನು ತಿರುವಿ ಹಾಕೋಣ, ನೋಡೋಣ ಬನ್ನಿ. ಮೇವಾರ ವೀರರ ಕುಲದಲ್ಲಿ ಜನಿಸಿದ ಮಹಾರಾಣಾ ಸಾಗರ ಪ್ರತಾಪ ಎಲ್ಲರಿಗೂ ತಿಳಿದದ್ದೇ. ಆದರೂ ಇಂತಹ ಧೀರತೆ ಮತ್ತು ಪರಾಕ್ರಮವನ್ನು ಹೆಚ್ಚಿಸಿದ ಬಲಶಾಲಿ ಹಾಗೂ ಬುದ್ಧಿವಂತ ಮಹಾರಾಜ ಮಹಾರಾಣಾ ಸಾಗರ ಮೊಮ್ಮಗ ರಾಣಾ ಉದಯಸಿಂಗ್ ರವರ ಮಗ ಮಹಾರಾಣಾ ಪ್ರತಾಪ ಸಿಂಹರವರು. ಶೌರ್ಯದ ಅನ್ವರ್ಥ ನಾಮವೇ ರಾಣಾ ಪ್ರತಾಪ ಸಿಂಹರು. ಕ್ರಿಸ್ತ ಶಕ 1576ರಿಂದ 1597ರವರೆಗೂ ಮೇವಾರವನ್ನು ಆಳಿದ ಮಹಾಕಲಿ ಗಂಡುಗಲಿ ರಾಣಾ ಪ್ರತಾಪ ಸಿಂಹರು. ಮೇವಾರದ ಕಳೆದು ಹೋದ ವೈಭವವನ್ನು ಮತ್ತೆ ಮರುಕಳಿಸಿದ, ಪುನರ್ಸ್ಥಾಪಿಸಿದ ರಾಜರೆಂದರೆ ಅದು ರಾಣಾ ಪ್ರತಾಪ ಸಿಂಹರು ಮಾತ್ರ. ಮೇವಾರದ ರಕ್ಷಕ, ಮೇವಾರದ ಕೇಸರಿ, ಮೇವಾರದ ಗಂಡುಗಲಿ, ಹಳದಿ ಕಾಕಿಯ ಸಿಂಹ, ಪಾಠಲ್ ರಾಣಾ ಕೀಕಾ, ಗಜಕೇಸರಿ, ನೀಲಿ ಕುದುರೆಯ ಸಾರಥಿ ಮುಂತಾದ ಹೆಸರುಗಳಿಂದ ಮಹಾರಾಣಾ ಪ್ರತಾಪ ಸಿಂಹರನ್ನು ಸಂಬೋಧಿಸುತ್ತಿದ್ದರು. ರಾಣಾ ಪ್ರತಾಪ ಸಿಂಹರು ಎಂದಿಗೂ ಮೊಘಲರಿಗೆ ಅಂಜದ ಅಳುಕದ ಗಂಡುಗಲಿ ರಾಜರಾಗಿದ್ದು, ಇದರೊಟ್ಟಿಗೆ ಪಕ್ಕಾ ಕಟ್ಟರ್ ಹಿಂದುತ್ವವಾದಿ ರಾಜರಾಗಿದ್ದರು. ಮತ್ತು ಕಡಿಮೆ ಸಂಪನ್ಮೂಲಗಳನ್ನು ಹೊಂದಿದ್ದರೂ ರಾಣಾ ಪ್ರತಾಪರು ಎಂದಿಗೂ ಯಾರಿಗೂ ದ್ರೋಹ ಬಗೆದವರಲ್ಲ. ಹಾಗೆಯೇ ತಮ್ಮ ತಲೆಯನ್ನು ತಗ್ಗಿಸಲಿಲ್ಲ. ಶತ್ರುಗಳಿಗೆ ಶರಣಾಗದೆ ಮೇವಾರದಲ್ಲಿ ಮೊಘಲರಿಂದ ಕೊಲೆ, ಸುಲಿಗೆ, ದರೋಡೆ ಇವೆಲ್ಲವನ್ನು ಮೇವಾರದ ಭೂಮಿಗೆ ತಾಕದಂತೆ ನೋಡಿಕೊಂಡಿದ್ದ ಏಕೈಕ ನಾಯಕ ರಾಣಾ ಪ್ರತಾಪ ಸಿಂಹರು. ಮೊಘಲರ ಹಾಗೂ ಗುಲಾಮಗಿರಿಯನ್ನು ಒಪ್ಪಿಕೊಳ್ಳದಂತಹ ಒಬ್ಬ ನಿಷ್ಠಾವಂತ ವೀರ ಯೋಧ ರಾಣಾ ಪ್ರತಾಪ ಸಿಂಹರು. ಸಣ್ಣ ಸೈನ್ಯದ ತುಕಡಿ ಇದ್ದರೂ ಲೀಲಾಜಾಲವಾಗಿ ಶತ್ರು ಸೈನ್ಯವನ್ನು ಸದೆಬಡಿಯುತ್ತಿದ್ದ ರೀತಿ ನೀತಿಗಳನ್ನು ಎಲ್ಲರೂ ಮೆಚ್ಚಿಕೊಳ್ಳಲೇಬೇಕಾಗಿತ್ತು. ಕರಾವಳಿಯ ಕಾಡುಗಳಲ್ಲಿ, ದಟ್ಟ ಅರಣ್ಯಗಳಲ್ಲಿ ಮೊಘಲರನ್ನು ಎದುರಿಸಿ ದಟ್ಟ ಅಡವಿಯಲ್ಲಿ ತಮ್ಮ ಜೀವನದ ಒಂದಷ್ಟು ದಿನಗಳನ್ನು ದೂಡಿದರು. ಅಲ್ಲಿ ಸಿಕ್ಕಂಥ ಗೆಡ್ಡೆ ಗೆಣಸುಗಳನ್ನು, ಫಲಗಳನ್ನು ತಿನ್ನುತ್ತಾ ಮೊಘಲರ ಮಟ್ಟ ಹಾಕುವಂತಹ ಯಾವುದಾದರೂ ಉಪಾಯವನ್ನು ಯೋಚಿಸುತ್ತಿದ್ದರು. ಮಹಾರಾಣಾ ಪ್ರತಾಪರು ತಮ್ಮ ಮನೆ ದೇವರಾದ ಏಕಲಿಂಗನಾಥನ ದರ್ಶನ ಹಾಗೂ ಆ ದೇವರ ಮೇಲೆ ಪ್ರತಿಜ್ಞೆಗೈಯುತ್ತಾ ಯಾವುದೇ ಕಾರಣಕ್ಕೂ ಮೊಘಲರಿಗೆ ಗುಲಾಮರಾಗದೆ ಮೊಘಲರಿಂದ ನಮ್ಮ ದೇಶವನ್ನು ಸ್ವತಂತ್ರಗೊಳಿಸಬೇಕೆಂಬ ಹಂಬಲದಿಂದ ಪ್ರತಿಜ್ಞೆಗೈದು ಯುದ್ಧಕ್ಕೆ ಹೊರಟ ಸಂದರ್ಭ ಅದು. ದೇಶ, ಧರ್ಮ, ಭಾಷೆ ಎಲ್ಲವನ್ನು ತಮ್ಮ ಸ್ವಾಭಿಮಾನಕ್ಕಾಗಿ ಪಣಕ್ಕಿಟ್ಟು ಹೋರಾಡಿದ ಧೀರ ವೀರ ಪರಾಕ್ರಮಿ ರಾಣಾ ಪ್ರತಾಪ ಸಿಂಹರು. ಜ್ಯೇಷ್ಠ ಮಾಸ ಶುಕ್ಲ ಪಕ್ಷದ ತೃತೀಯದಂದು ಅಂದರೆ ಮೇ 9, 1540 ರಾಜಸ್ಥಾನದ ಕುಂಭಲ್ಗಢ ಕೋಟೆಯಲ್ಲಿ ಜನಿಸಿದರು. ತಂದೆ ರಾಣಾ ಉದಯ್ ಸಿಂಗ್, ತಾಯಿ ಜೀವಂತಿ ಕನ್ವರ್. ಬಾಲ್ಯದಲ್ಲಿ ತಮ್ಮ ಮಗನ ಪ್ರೀತಿಯಿಂದ ಕಿಕಾ ಎಂದು ಕರೆಯುತ್ತಿದ್ದರು. ಬಾಲ್ಯದಿಂದಲೂ ಪ್ರತಾಪ್ ಸಿಂಹ ಕಲಿಕೆಯಲ್ಲಿ, ಬುದ್ಧಿವಂತಿಕೆಯಲ್ಲಿ, ಎಲ್ಲ ಚಟುವಟಿಕೆಗಳಲ್ಲಿಯೂ ಪ್ರಥಮವಾಗಿ ಮುಂದಿರುತ್ತಿದ್ದರು. ಮೇವಾರದ ಜನರು ಕೂಡ ಇವರನ್ನೇ ಮುಂದಿನ ದೊರೆಯೆಂದು ಭಾವಿಸಿದ್ದರು. ಹಿರಿಯ ಮಗ ಎಲ್ಲ ವಿದ್ಯೆಗಳಲ್ಲಿಯೂ ಪ್ರವೀಣನಾಗಿದ್ದರೂ ಕೂಡ ತಂದೆ ರಾಣಾ ಉದಯ ಸಿಂಗ್ರವರು ತಮ್ಮ ಕಿರಿಯ ಪತ್ನಿ ಪಟಿಯಾಲಿಯ ಮಗ ಜಗಬಲ್ ಸಿಂಗ್ನನ್ನು ತನ್ನ ಸಿಂಹಾಸನದ ಮೇಲೆ ಕೂರಿಸಿದನು. ಮಾರ್ಚ್ 1, 1576ರಂದು ರಜಪೂತ ನಾಯಕರೆಲ್ಲರೂ ಒಟ್ಟಾಗಿ ಅಸಮರ್ಥ ಹಾಗೂ ಅನನುಭವಿಯಾಗಿದ್ದಂತಹ ಜಗ್ಬಲ್ನನ್ನು ಕಿತ್ತುಹಾಕಿ ರಾಣಾ ಪ್ರತಾಪ ಸಿಂಹರಿಗೆ ಪಟ್ಟಾಭಿಷೇಕವನ್ನು ಮಾಡಿದರು. ಇವರ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಮೊಘಲ್ ಚಕ್ರವರ್ತಿ ಅಕ್ಬರನು ದೆಹಲಿಯಲ್ಲಿ ರಾಜ್ಯಭಾರ ಮಾಡುತ್ತಿದ್ದನು. ಮಹಾರಾಣಾ ಪ್ರತಾಪನ ಯುದ್ಧ ಕೌಶಲ್ಯ ಹಾಗೂ ಮತ್ತು ಜನಪ್ರಿಯತೆಯ ಬಗ್ಗೆ ಅರಿತಿದ್ದ ಅಕ್ಬರನು ಯುದ್ಧವನ್ನು ಬಿಟ್ಟು ಮಾತುಕತೆ ನಡೆಸುವುದೇ ಸೂಕ್ತವೆಂದು ಅರಿತ ಅಕ್ಬರನು ಭಾವಿಸಿದ. ಜಗ್ಬಲ್ನನ್ನು ಪಟ್ಟಾಭಿಷೇಕದಿಂದ ಕಿತ್ತು ಒಗೆದ ನಂತರದಲ್ಲಿ ಇದರಿಂದ ಕೋಪಗೊಂಡ ಜಗ್ಬಲನು ಅಕ್ಬರನೊಟ್ಟಿಗೆ ಸ್ನೇಹವನ್ನು ಬೆಳೆಸಿದನು. ತನ್ನ ಶತ್ರುವನ್ನು ಕಟ್ಟಿಹಾಕುವ ನೆಪದಲ್ಲಿ ಗೂಢಚಾರನಂತೆ ಸೇರಿಕೊಂಡ ಈ ಜಗ್ಬಲ್ನನ್ನು ಅಕ್ಬರನು ಸತ್ಕರಿಸಿ ಜಹಗೀರಾಗಿ ಶಹಜಪುರ ಸಿರೋಹಿ ರಾಜ್ಯದ ಅರ್ಧ ಭಾಗವನ್ನು ಉಡುಗೊರೆಯಾಗಿ ನೀಡಿದ. ಜಗ್ಬಲ್ 1583ರಲ್ಲಿ ಸಿರೋಹಿ ರಾಜನಿಂದ ಅಮಾನುಷವಾಗಿ ಕೊಲ್ಲಲ್ಪಟ್ಟನು. ನಂತರ ಪ್ರತಾಪನೊಂದಿಗೆ ಅವನಿಗಿದ್ದ ವೈರತ್ವ ಜಗ್ಬಲ್ನ ಸಹೋದರ ಶಕ್ತಿ ಸಿಂಗ್ನನ್ನು ದೇಶದ್ರೋಹಿ ಎಂದು ಪರಿಗಣಿಸಲಾಯಿತು. ಇದರೊಟ್ಟಿಗೆ ಅಕ್ಬರನ ಸ್ನೇಹವೂ ದೊರಕಿದಂತಾಯಿತು. ಮಹಾರಾಣಾಗೆ ಮನವರಿಕೆ ಮಾಡಲು ಸಂಧಾನದ ದೃಷ್ಟಿಯಿಂದ ಅಕ್ಬರನು ಪ್ರತಾಪಸಿಂಹರ ಆಸ್ಥಾನಕ್ಕೆ ಹಲವು ನಿಯೋಗಗಳನ್ನು ಕಳುಹಿಸಿದನು. ಮೊದಲನೆಯದಾಗಿ ಜಲಾಲ್ ಖಾನ್, ಎರಡನೆಯದಾಗಿ ಮಾನ್ಸಿಂಗ್, ಮೂರನೆಯದಾಗಿ ಭಗವಾನ್ ದಾಸ್, ನಾಲ್ಕನೆಯದಾಗಿ ತೋದರ್ಮಲ್ ನೇತೃತ್ವದಲ್ಲಿ ರಾಣಾ ಪ್ರತಾಪಸಿಂಹರ ಆಸ್ಥಾನಕ್ಕೆ ಕಳುಹಿಸಲಾಯಿತು. ಇದಾವುದೂ ಸಂಧಾನಕಾರರಿಗೆ ಪ್ರಯೋಜನವಾಗಲಿಲ್ಲ. ಮಾನ್ಸಿಂಗ್ ದೊಡ್ಡ ಸೈನ್ಯದೊಂದಿಗೆ ಉದಯಪುರದ ಕಡೆಗೆ ಸಾಗಿದ. ಆದರೆ ದುಂಗರ್ಪುರ್ ರಾಜವಾಡವು ಮಾನ್ಸಿಂಗ್ ಸೈನ್ಯದ ಮುಂದೆ ಸೋತು ಶರಣಾಗಬೇಕಾಯಿತು. ಮಾನ್ಸಿಂಗ್ನ ಚಿಕ್ಕಮ್ಮ ಜೋಧಾಬಾಯಿ ಅಕ್ಬರನನ್ನು ವಿವಾಹವಾಗಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ ಮೇವಾರದ ರಾಜ ಮಾನ್ಸಿಂಗ್ ರಾಣಾ ಪ್ರತಾಪರನ್ನು ಭೇಟಿಯಾಗಿ ಹಾಗೂ ಅಕ್ಬರನೊಂದಿಗೆ ಮಾತುಕತೆಯಾಡಿಸುವ ದಾರಿ ಬಿಟ್ಟರೆ ಅನ್ಯ ಮಾರ್ಗವಿರಲಿಲ್ಲ. ಆದ್ದರಿಂದ ಅವನು ಉದಯಪುರವನ್ನು ತಲುಪಿದನು. ಆದರೆ ಅಲ್ಲಿ ನಡೆದದ್ದೇ ಬೇರೆ. ರಾಣಾ ಪ್ರತಾಪರು ಯಾವುದೇ ಮಾತುಕತೆಗೂ ಸಿದ್ಧವಿಲ್ಲವೆಂದು, ನನ್ನ ಮಣ್ಣಿಗೆ ನನ್ನ ಜನಕ್ಕೆ ಪ್ರಾಣಾರ್ಪಣೆಗೂ ಸಿದ್ಧ, ಯಾರಿಗೂ ಯಾವುದೇ ರೀತಿಯಲ್ಲಿಯೂ ಸಂಧಾನವಾಗಲಿ ಅಥವಾ ತಲೆಬಾಗುವುದಾಗಲಿ ಮಾಡುವುದಿಲ್ಲ ಎಂದರು. ಅಕ್ಬರನ ಮೋಸದ ಆಟವನ್ನು ಅರಿತಿದ್ದ ರಾಣಾ ಪ್ರತಾಪರು ಹೇಗೆ ಸಂಧಾನಕ್ಕೆ ಒಪ್ಪುತ್ತಾರೆ? ಮಾನ್ಸಿಂಗ್ ಬರಿಗೈಯಿಂದ ಹಿಂದಿರುಗಿದ. ಇದನ್ನು ಕಂಡ ಅಕ್ಬರನು ಇದು ನನ್ನ ಸೋಲು ಎಂದು ಅಕ್ಬರನು ಭಾವಿಸಿದನು. ಯುದ್ಧವೊಂದೇ ದಾರಿ ಎಂದು ರಾಣಾ ಪ್ರತಾಪರು ತಿಳಿಸಿದ ಮಾತಿಗೆ ತಬ್ಬಿಬ್ಬಾದರೂ ಅಕ್ಬರನು ಮಹಮ್ಮದ್ ಖಾನ್, ಅಸದ್ ಖಾನ್, ಅವನ ರಾಜಕುಮಾರ ಸಲೀಂ, ಮಾನ್ಸಿಂಗ್ ಹಾಗೂ ಜಹಾಂಗೀರ್ ಜೊತೆಗೆ 1 ಲಕ್ಷ ಸೈನ್ಯದೊಟ್ಟಿಗೆ ಯುದ್ಧಕ್ಕೆ ಹೊರಟನು. ಮೇ 30, 1576ರಲ್ಲಿ ಹಲ್ದಿಘಾಟಿ ಅಕ್ಬರನ ಲಕ್ಷ ಸೈನ್ಯ ಹಾಗೂ ರಾಣಾ ಪ್ರತಾಪರ ಸೈನ್ಯದೊಂದಿಗೆ ಬೃಹತ್ ಯುದ್ಧವು ನಡೆಯಿತು. ತನ್ನ ರಕ್ಷಾ ಕವಚವನ್ನು ಎಂದಿಗೂ ತೆಗೆಯದ ರಾಣಾ ಪ್ರತಾಪರು 72 ಕೆಜಿ ರಕ್ಷಾ ಕವಚವನ್ನು ಧರಿಸಿ 81 ಕೆಜಿ ಈಟಿಯನ್ನು ಹಿಡಿದು ಯುದ್ಧಕ್ಕೆ ನಿಂತರು. ಗಾಳಿಯೊಂದಿಗೆ ಮಾತನಾಡುವ ತನ್ನ ಕುದುರೆಯನ್ನೇರಿ, ಆ ಕುದುರೆಯೂ ಯುದ್ಧ ಕೌಶಲ್ಯದಲ್ಲಿ ಪಳಗಿತ್ತು. ಮಹಾರಾಣಾ ಪ್ರತಾಪನು ಹಸಿದ ಹುಲಿಯಂತೆ ಹೆಬ್ಬುಲಿಯಂತೆ ಆರ್ಭಟಿಸಿ ಶತ್ರು ಸೈನ್ಯವನ್ನು ಸದೆಬಡಿಯಲು ಪ್ರಾರಂಭಿಸಿದರು. ಹಲ್ದಿಘಾಟಿ ಯುದ್ಧದಲ್ಲಿ ಸರಿಸುಮಾರು 20 ಸೈನಿಕರೊಂದಿಗೆ ರಾಣಾ ಪ್ರತಾಪರು ಸರಿಸುಮಾರು 70,000 ಮೊಘಲ್ ಸೇನೆಯನ್ನು ಸದೆಬಡಿದರು. ಜಹಾಂಗೀರ್ ಸೋತು ಸುಣ್ಣವಾದನು ಮತ್ತು ಯುದ್ಧ ಭೂಮಿಯಿಂದ ಓಡಿಹೋದನು. ಮೊಘಲರತ್ರ ಇದ್ದಂತಹ ಫೀಲ್ಡ್ ಗನ್ ಹಾಗೂ ಫಿರಂಗಿಗಳು ನಿಷ್ಪ್ರಯೋಜಕಾರಿಯಾಗಿದ್ದವು. ಮಹಾಪ್ರತಾಪ ಸಿಂಹರ ಸೈನ್ಯ 20,000ದಷ್ಟಿದ್ದ ಸೈನ್ಯ 8,000ದಷ್ಟಾಯಿತು. ಇದೇ ಸಂದರ್ಭದಲ್ಲಿ ಅಚಾನಕ್ಕಾಗಿ ಬಂದ ಬಾಣವೊಂದು ಕಣ್ಣಿಗೆ ತಗುಲಿ ಮಹಾರಾಣಾ ಪ್ರತಾಪರಿಗೆ ಕಣ್ಣಿಗೆ ಗಾಯವಾಯಿತು. ಛಲ ಸರ್ದಾರ್ ಮನ್ನಾಜಿ ರಾಯನ ಕಿರೀಟ ಮತ್ತು ಮುಖಪರದೆಯನ್ನು ತಾನು ಧರಿಸಿ ಮಹಾರಾಣಾ ಪ್ರತಾಪನೆಂದು ತಪ್ಪಾಗಿ ಭಾವಿಸಿದ ಮೊಘಲ್ ಸೈನಿಕರು ಅವರನ್ನು ಬೆನ್ನಟ್ಟಿ ಹೋದರು. ಇದೇ ಸಂದರ್ಭದಲ್ಲಿ ತನ್ನ ಚಾಕಚಕ್ಯತೆಯಿಂದ ತಪ್ಪಿಸಿಕೊಳ್ಳುತ್ತಾ ಇತ್ತ ಕಡೆ ಮಹಾರಾಣಾ ಪ್ರತಾಪರ ರಣರಂಗದಿಂದ ರಾಣಾ ಪ್ರತಾಪ ಸಿಂಹರನ್ನು ಹೊರಗಡೆ ಕರೆದೊಯ್ದಿತು. ಚೇತಕ್ ಯುದ್ಧರಂಗದಿಂದ ಕರಾವಳಿ ಬೆಟ್ಟದ ಕಡೆಗೆ ಕರೆದುಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ರಾಣಾ ಪ್ರತಾಪರನ್ನು ಮೊಘಲ್ ಸೈನಿಕರು ಬೆನ್ನಟ್ಟಿದರು. ಚೇತಕನ ವೇಗ ಕಡಿಮೆಯಾಗತೊಡಗಿತು. ಹಾಗೆಯೇ ರಾಣಾ ಪ್ರತಾಪರು ಹಿಂದಿರುಗಿ ನೋಡಿದಾಗ ಒಬ್ಬನೇ ಒಬ್ಬ ಸೈನಿಕನು ಹಿಂದೆ ಬರುತ್ತಿರುವುದನ್ನು ಕಂಡರು. ಆ ಸೈನಿಕ ಬೇರಾರೂ ಅಲ್ಲ, ರಾಣಾ ಪ್ರತಾಪರ ಸ್ವಂತ ಸೋದರ ಶಕ್ತಿ ಸಿಂಗ್. ಇಲ್ಲಿ ಸಹೋದರರ ಸಮ್ಮಿಲನವಾಯಿತು. ಅಷ್ಟರಲ್ಲಾಗಲೇ ದಣಿದಿದ್ದ ಚೇತಕ್ ನೆಲಕ್ಕುರುಳಿತು. ಪ್ರೀತಿಯಿಂದ ಅಕ್ಕರೆಯಿಂದ ಸಾಕಿದಂತಹ ಹಾಗೂ ಹಲವಾರು ಯುದ್ಧಗಳಲ್ಲಿ ತನಗೆ ಸಾರಥಿಯಾಗಿ ನಿಂತಹ ಚೇತಕ್ ಧರೆಗುರುಳಿದ್ದನ್ನು ಕಂಡು ಕಣ್ಣೀರುಗರೆದರು ರಾಣಾ ಪ್ರತಾಪರು. ಹಲ್ದಿಘಾಟಿ ಯುದ್ಧದ ನಂತರ ಮಹಾರಾಜರು ಪರ್ವತ ಶ್ರೇಣಿಗಳಲ್ಲಿ, ಪರ್ವತ ಮತ್ತು ಕಾಡುಗಳಲ್ಲಿ ಕಾಲ ಕಳೆದರು. ರಾಣಿ, ರಾಜಕುಮಾರರು ಎಲ್ಲರೂ ಇಲ್ಲಿಯೇ ಉಳಿದು ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ತಡೆದರು. ಧೃತಿಗೆಡದ ರಾಣಾ ಪ್ರತಾಪರು ಮೊಘಲರನ್ನು ಸೋಲಿಸಿ ಮಣ್ಣು ಮುಕ್ಕಿಸುವ ತನಕ ನಾನು ಅರಮನೆಯಲ್ಲಿ ಪ್ರವೇಶಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದರು. ಒಮ್ಮೆ ಅಕ್ಬರನು ಬೇಟೆಯ ನೆಪದಲ್ಲಿ ಮಹಾರಾಣಾ ಪ್ರತಾಪರ ಮೇಲೆ ಏಕಾಏಕಿ ಸೈನ್ಯದೊಂದಿಗೆ ದಾಳಿಯನ್ನು ನಡೆಸಿದನು. ಆದರೆ ಅಜೇಯ ಯೋಧ ಮಹಾರಾಣಾ ಪ್ರತಾಪ್ ಸಿಂಹನು ಶರಣಾಗಲಿಲ್ಲ. ಕರಾವಳಿ ಬೆಟ್ಟದಲ್ಲಿ ಇದ್ದರೂ ಕೂಡ ಗೆರಿಲ್ಲಾ ಯುದ್ಧತಂತ್ರದಿಂದ ಮೊಘಲರ ಸೈನಿಕರನ್ನು ಘಾಸಿಗೊಳಿಸಿದನು. ಶತ್ರು ಸೇನೆ ಸೋಲುವ ಹಂತಕ್ಕೆ ಬಂದಿತು. ಧರ್ಮ ರಕ್ಷಣೆ ಶಿಷ್ಟ ರಕ್ಷಣೆ ಎಂಬ ಧ್ಯೇಯವಾಕ್ಯದೊಂದಿಗೆ ಮೊಘಲರನ್ನು ಸೋಲಿಸಿದ ಈ ವೀರ ಸಿಂಹ ರಾಣಾ ಪ್ರತಾಪರು ತಮ್ಮ ಧರ್ಮನಿಷ್ಠೆಯನ್ನು ಮೆರೆದರು. ಒಮ್ಮೆ ರಾಜ್ಯ ಸೇನಾಪತಿ ಮಿರ್ಜಾ ಖಾನ್ ಸೇನೆಯು ಮುಸ್ಲಿಂ ಮಹಿಳೆಯರೊಂದಿಗೆ ಶರಣಾಯಿತು. ಶರಣಾದವರನ್ನು ಕಾಯುವುದೇ ನಮ್ಮ ಧರ್ಮ ಎಂದ ಪ್ರತಾಪಸಿಂಹರು ಗೌರವಯುತವಾಗಿ ಅವರನ್ನು ಬೀಳ್ಕೊಟ್ಟರು. ಇದರಿಂದ ಅಕ್ಬರನಿಗೆ ರಾಣಾ ಪ್ರತಾಪರ ಶಕ್ತಿ ಏನೆಂದು ಅರಿಯಿತು. ಅಕ್ಬರನು ಮಹಾರಾಣಾ ಪ್ರತಾಪಸಿಂಹರಿಗೆ 25 ಲಕ್ಷ ವರಹವನ್ನು ಸಮರ್ಪಿಸಿದನು ಮತ್ತು ಈ ಹೇರಳ ಸಂಪತ್ತಿನಿಂದ ದೊಡ್ಡ ಸೈನ್ಯವನ್ನು ಸಿದ್ಧಪಡಿಸಿಕೊಳ್ಳುವಂತೆ ಸೂಚಿಸಿದನು. ಅಲ್ಲಿಗೆ ಮಹಾರಾಣರು ಸೈನ್ಯವನ್ನು ಒಗ್ಗೂಡಿಸಿ ಕುಂಭಲ್ಗಢದ ಮೇಲೆ ತನ್ನ ಪ್ರಾಬಲ್ಯವನ್ನು ಪುನಃಸ್ಥಾಪಿಸಿದರು. ಮೊಘಲರು ಸ್ಥಾಪಿಸಿದ್ದ ಸೈನ್ಯ ಠಾಣೆಗಳು ಮತ್ತು ನೆಲೆಗಳ ಮೇಲೆ ದಾಳಿ ಮಾಡುವುದನ್ನು ಮುಂದುವರಿಸಿದರು. ರಾಣಾ ಪ್ರತಾಪರು ಉದಯಪುರವನ್ನು ರಾಜಧಾನಿಯನ್ನಾಗಿ ಮಾಡಿದರು. ಅವನ ಅಜೇಯ ಶಕ್ತಿಯಿಂದಾಗಿ ಮಹಾರಾಣಾ ಚಿತ್ತೋರ್ಗಢ ಮತ್ತು ಮಂಡಲ್ಗಢ ಎಂಬುದನ್ನು ಹೊರತುಪಡಿಸಿ ಇಡೀ ಮೇವಾರವನ್ನು ತನ್ನ ರಾಜ್ಯವನ್ನು ಮರುಸ್ಥಾಪಿಸಿದರು. ಅದರ ನಂತರ ಮೊಘಲರು ಮಹಾರಾಣಾ ಪ್ರತಾಪರಿಗೆ ಭಾರೀ ಸವಾಲು ಹಾಕಿದರು. ಆದರೆ ಮೊಘಲರು ಸೋಲು ಅನುಭವಿಸಬೇಕಾಯಿತು. ಅಂತಿಮವಾಗಿ ಯುದ್ಧ ಮತ್ತು ಬೇಟೆಯ ಸಂದರ್ಭದಲ್ಲಿ ಉಂಟಾದ ಗಾಯಗಳಿಂದಾಗಿ ಮಹಾರಾಣಾ ಪ್ರತಾಪರು 29 ಜನವರಿ 1597ರಂದು ಚಾವಲ್ ಎಂಬ ಊರಲ್ಲಿ ನಿಧನರಾದರು. ಮಹಾಪ್ರತಾಪಿ ನರೇಶ ಮಹಾರಾಣಾ ಪ್ರತಾಪರು ಎಂದಿಗೂ ಅಕ್ಬರನ ಕೈಗೆ ಸಿಗಲೂ ಇಲ್ಲ, ಶರಣಾಗಲೂ ಇಲ್ಲ. ಇದು ಇವರ ಸಾರ್ವಭೌಮತೆಗೆ ಹಿಡಿದ ಸಾಕ್ಷಿಯ ಕನ್ನಡಿಯಾಗಿದೆ ಎಂದರೆ ತಪ್ಪಾಗಲಾರದು. ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.
ಮತ್ತಷ್ಟು ಸವಿವರಗಳೊಂದಿಗೆ, ಮತ್ತಷ್ಟು ಮಹಾನಾಯಕರ ಚರಿತ್ರೆಯ ಪುಟಗಳೊಂದಿಗೆ ಬರುತ್ತೇವೆ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.